ಸಮಸ್ತ ನಾಡಿನ ಜನತೆಗೆ ನಾಡಿನ ಸಮಸ್ತ ಜನತೆಗೆ ನಾಡಹಬ್ಬ ದಸರಾ ಹಬ್ಬದ ಶುಭಾಶಯಗಳು ಮಹಾನವನಿ ಹಬ್ಬ ಮತ್ತು ದಸರಾ ಆಯುಧ ಪೂಜೆ ಹಬ್ಬ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಮತ್ತು ವಿಜಯನಗರದ ಸಾಮ್ರಾಜ್ಯದ ಕಾಲದಿಂದನೂ ಹದಿನೈದನೇ ಶತಮಾನದಿಂದನೂ ನಮ್ಮಲ್ಲಿ ಆಚರಣೆ ಮಾಡ್ತಾ ಬಂದಿದ್ದೇವೆ ದಸರಾ ಹಿಬ್ಬ ಅದರ ಪಳವಳಿಕೆಯಾಗಿ ಈಗ ಉಳಿದಿದೆ ಕಳೆದ ಒಂದು ಆರುನೂರು ಏಳ್ನೂರು ವರ್ಷಗಳಿಂದ ನಾವು ದಸರಾ ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀವಿ ಇದು ಪ್ರಪಂಚಕ್ಕೆ ಕನ್ನಡ ನಾಡಿನ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಆ ಚಾಮುಂಡೇಶ್ವರಿ ತಾಯಿ ಈ ವರ್ಷ ಒಳ್ಳೆ ಮಳೆ ಬೆಳೆಯನ್ನು ಕೊಟ್ಟು ಎಲ್ಲ ರೈತರಿಗೆ ಒಳ್ಳೆ ಮಾಡಿ ಹುಯಿಸಿ ಸಮಸ್ತ ಜನತೆಗೆ ಸುಖ ಶಾಂತಿ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಿ ಎಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು ದಸರಾ ಹಬ್ಬನ ನಮ್ಮ ಕಾರಾಗೃಹದಲ್ಲಿ ಬಂದಿ ನಿವಾಸಿಗಳಿಗೆ ವಿಶೇಷವಾಗಿ ಹಬ್ಬದ ವಾತಾವರಣದಲ್ಲಿ ಅವರು ವಂಚಿತರಾಗಬಾರ್ದು ಸಮಾಜದಿಂದ ಬೇರ್ಪಟ್ಟಿದ್ದೀವಿ ನಾವು ದೂರ ಇದ್ದೀವಿ ಬೇರೆ ಆಗಿದ್ದೀವಿ ಅನ್ನೋವಂಥ ಭಾವನೆ ಅವರಲ್ಲಿ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರ ಘನ ಸರ್ಕಾರ ಸುಮಾರು ಹದಿನೈದು ಹಬ್ಬಗಳನ್ನ ಅವ್ರಿಗೆ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಎಲ್ಲ ಧರ್ಮದವರು ಸರ್ವಧರ್ಮದವರು ಹಬ್ಬ ಮಾಡಲಿಕ್ಕೆ ಅಂತೇಳಿ ಮಾಡ್ತೇವೆ ನಾವು ಕ್ರಿಸ್ಮಸ್ ಮಾಡ್ತೇವೆ ರಂಜಾನ್ ಮಾಡ್ತೇವೆ ಗಣಪತಿ ಹಬ್ಬ ಯುಗಾದಿ ದೀಪಾವಳಿ ಈ ರೀತಿ ಹದಿನೈದು ವಿವಿಧ ಹಬ್ಬಗಳನ್ನ ಮಾಡಲಿಕ್ಕೆ ಅವಕಾಶ ಇದೆ ರಾಷ್ಟ್ರೀಯ ಹಬ್ಬಗಳನ್ನ ಹೊರತುಪಡಿಸಿ ಇಂತಹ ಸಂದರ್ಭದಲ್ಲಿ ಅವರು ಕುಟುಂಬದ ಜೊತೆಯಲ್ಲಿ ಇರುವ ಭಾವನೆಗಳೇನಿತ್ತೋ ಆ ಥರದ ಒಂದು ಹಬ್ಬದ ವಾತಾವರಣ ಕೊಡುವಂಥದ್ದು ಸಿಹಿ ತಿಂಡಿನ ಮಾಡಿ ಅವ್ರಿಗೆ ವಿತರಿಸುವಂಥದ್ದು ಮಾಡ್ತೇವೆ ಆ ದೇವಿಯ ಆರಾಧನೆ ಇಲ್ಲಿ ಕೂಡ ನಮ್ಮಲ್ಲಿ ಯಾಕಂದರೆ ಮಂಡ್ಯ ಜಿಲ್ಲೆಯಲ್ಲಿ ವಿಶೇಷವಾಗಿ ನಾವು ಚಾಮುಂಡಿ ತಾಯಿಯ ತೊಪ್ಪಲ್ನಲ್ಲಿ ಈಗ ಶ್ರೀರಂಗಪಟ್ಟಣ ದಸರಾ ಹಬ್ಬ ದಸರಾ ಈಗ ಕೂಡ ನಡೀತೇನೆ ಆ ದಸರಾನ ನಮ್ಮ ಮಂಡ್ಯ ಮೈಸೂರಿನಲ್ಲಿ ವಿಶೇಷವಾಗಿ ನಾವು ಆಚರಣೆ ಮಾಡೋದರಿಂದ ಆ ದೇವಿಯ ಆರಾಧನೆಯನ್ನು ಇಲ್ಲಿ ಕೂಡ ನಮ್ಮಲ್ಲಿ ಕಾರಾಗೃಹದ ಬಂದಿ ಯಾವುದೇ ಧರ್ಮ ಜಾತಿ ಅಂತ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಸೌಹಾರ್ದಯುತವಾಗಿ ದೇವಿಯ ಆರಾಧನೆ ಮಾಡ್ತಾರೆ ಎಲ್ಲರಿಗೂ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಿರುವಂತಹ ಮತ್ತೊಮ್ಮೆ ದಸರಾ ಶುಭಾಶಯ ತಮ್ಮ ನಾನು ಲೋಕೇಶ್ ಅಧೀಕ್ಷಕರು ಜಿಲ್ಲಾ ಕಾರಾಗೃಹ ಮಂಡ್ಯ